ಚಂದ್ರಶೇಖರ್ ಪಮ್ಮಾರ್ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ರನ್ವಾಹಿನಿ ಮತ್ತು ಸಾಮಾಜಿಕ ಚಿಲುಮೆ ಪತ್ರಿಕೆಯಲ್ಲಿ ಇವತ್ತು ಏನೆಲ್ಲ ಪ್ರಕಟವಾಗಿದೆ ಅಂತ ನಾವು ನೋಡ್ತಾ ಹೋದ್ರೆ, ಮೊದಲೇ ಸುದ್ದಿ ಬಂದು ರಾಜ್ಯದಲ್ಲಿ ತೀವ್ರ ಬರ, ಮೇವು ಮತ್ತು ನೀರಿಗೆ ಸಂಕಷ್ಟ ಅಂತ ಸುದ್ದಿ ಪ್ರಕಟವಾಗಿದೆ. ಈ ಸುದ್ದಿ ಪ್ರಕಾರ ನಾವು ನೋಡೋದಾದ್ರೆ ಹಿಂದೆಂದೂ ಕಾಣದ ಭೀಕರ ಬರಗಾಲ ಕಾಡತ್ತೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಬರದಿಂದ ಕರ್ನಾಟಕ ಪೂರ್ತಿ ತತ್ತರಿಸಲಿದೆ ಅಂತ ಸುದ್ದಿ ಪ್ರಕಟಿಸಲಾಗಿದೆ. ನಿಮ್ಗೆಲ್ಲ ಗೊತ್ತಿರುವಂತೆ ಈ ಹಿಂದೆ ಏನು ಮಳೆಗಾಲ ಇತ್ತು, ಮಳೆ ಸರಿಯಾಗಿ ರೀತಿಯಲ್ಲಿ ಆಗಲಿಲ್ಲ. ಇದರಿಂದ ಬರಗಾಲದಂತ ವಾತಾವರಣ ನಿರ್ಮಾಣವಾಯಿತು. ಯಾವುದೇ ನದಿಗಳು ಕೆರೆಗಳು ತುಂಬಲಿಲ್ಲ. ಇದರಿಂದ ಏನಾಯಿತು, ಜಾನುವಾರುಗಳಿಗೂ ಮೇವಿನ ಸಂಕಷ್ಟ ಕಾಡುತ್ತೆ. ಯಾಕಂದ್ರೆ ಫಸಲು ಚೆನ್ನಾಗಿದ್ದಿದ್ರೆ ಜಾನುವಾರುಗಳಿಗೆ ಮೇವು ಆಗ್ತಿತ್ತು, ಆದ್ರೆ ಈ ಸಲ ಮೇವು ಕೂಡ ಇಲ್ದಂಗೆ ಆಗ್ತಾ ಇದೆ. ಜೊತೆಗೆ ಜಲಾಶಯಗಳಲ್ಲಿ ಒಳಹರಿವು ಕಡಿಮೆ ಆಗ್ತಾ ಇದೆ ಅಂತ ಸುದ್ದಿ ಹೇಳಲಾಗ್ತಾ ಇದೆ. ಜೊತೆಗೆ ಪಟ್ಟಣ ಹಾಗೂ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ರಾಜ್ಯದ ಸಾವಿರದ ನೂರ ಹನ್ನೆರಡು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಕಾಡಲಿದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನೀರಿನ ಬಿಕ್ಕಟ್ಟು ಎದುರಾಗಲಿದೆ ಅಂತ ಒಂದು ಸಮೀಕ್ಷೆ ರೀತಿಯಲ್ಲಿ ಇವ್ರು ಹೇಳ್ತಾ ಇದ್ದಾರೆ. ಅದರಲ್ಲೂ ನಾವು ಏನ್ ಮೇ ಆರಂಭದವರೆಗೆ ಮಾ ನಾವು ನೋಡೋದಾದ್ರೆ ಸಾಕಷ್ಟು ನೀರಿನ ಬರ ಕಾಡುತ್ತೆ ಅಂತ ಹೇಳಾಗ್ತಾ ಇದೆ. ಅಂದ್ರೆ ನಮ್ಮ ಹತ್ರ ಇರೋದು ಕೇವಲ ಮಾರ್ಚ್ ಅಥವಾ ಈ ಫೆಬ್ರವರಿ ತನಕ ಮಾತ್ರ ನೀರು ಉಳಿದಿರೋದು. ಆ ನಂತರ ನಮ್ಗೆ ಏನಿದೆ, ಸಾಕಷ್ಟು ನೀರಿನ ಎದುರಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಖಾಸಗಿ ಅವರಿಂದ ನೀರನ್ನ ಸಂಗ್ರಹಣೆ ಮಾಡಬೇಕು. ಜೊತೆಗೆ ಜಿಲ್ಲಾಧಿಕಾರಿಗಳು, ಆಯಾ ರಾಜ್ಯದ ಜಿಲ್ಲಾಧಿಕಾರಿಗಳು ಒಂದು ನಾಲ್ಕರಿಂದ ಐದು ಕೋಟಿ ಬಿಡುಗಡೆ ಮಾಡಬೇಕು ಅಂತಾನೂ ಹೇಳಲಾಗ್ತಾ ಇದೆ. ಇನ್ನೊಂದು ನಾವು ನೋಡ್ಬೇಕಂದ್ರೆ ನೀರಿನ ಲಭ್ಯತೆ ಆಧರಿಸಿ, ಅಂದ್ರೆ ನೀರು ಇಲ್ಲದೆ ಇರೋದನ್ನ ನೋಡಿ ಇದರ ಜೊತೆಗೆ ಹೆಚ್ಚುವರಿ ಬೋರ್ವೆಲ್ಗಳನ್ನ ಕೊರೆಯಲು ಅನುಮತಿ ನೀಡಬೇಕು ಅಂತ ಸುದ್ದಿ ಪ್ರಕಟವಾಗಿದೆ. ಮಂತೇಶ್.
ಎಸ್, ಓಕೆ, ತಾವು ಹೇಳಿದ ಹಾಗೆ ಕರ್ನಾಟಕದಲ್ಲಿ ಬಹಳಷ್ಟು ಬರ ಬಂದಿದೆ ಅಂತ ಹೇಳ್ತಾ ಇದ್ದೆ. ಆ ಒಂದು ಹಂತದಲ್ಲಿ ಇಲ್ಲಿ ತಾವೆಲ್ಲ ಪತ್ರಿಕೆಯಲ್ಲಿ ಪ್ರಕಟ ಆಗಿರುವಂತಹ ವಿಷಯಗಳನ್ನು ಈಗಾಗಲೇ ಕವರ್ ಮಾಡಿದ್ದೀರಿ. ಅದರಲ್ಲಿ ಜಿಲ್ಲಾಧಿಕಾರಿಗಳು ನಾಲ್ಕರಿಂದ ಐದು ಕೋಟಿ ಬಿಡುಗಡೆ ಮಾಡುವಂಥದ್ದು ಅಂತ ಅಲ್ಲ, ಈಗಾಗಲೇ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಪ್ರತಿ ಜಿಲ್ಲಾಧಿಕಾರಿಗಳ ಖಾತೆಗೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಹಾಕಿದೆ. ಕುಡಿಯುವ ನೀರನ್ನ ಅಗತ್ಯವನ್ನು ಪೂರೈಕೆ ಮಾಡಿ ಅಂತೇಳಿ, ಅಗತ್ಯ ಬಿದ್ದರೆ ಖಾಸಗಿಯಾಗಿ ಟ್ಯಾಂಕರ್ಗಳನ್ನ ಬಾಡಿಗೆ ತೆಗೆದುಕೊಂಡು ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಮಾಡಿ ಅಂತೇಳಿ. ಬಹುತೇಕವಾಗಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ತೀವ್ರತರವಾದಂತಹ ಬರಗಾಲ ಇದ್ದೆ, ಕುಡಿಯುವ ನೀರಿಗೆ ಸಮಸ್ಯೆ ಬಂದಿದೆ. ಅದರಲ್ಲಿ ಸಾವಿರದ ನೂರ ಹನ್ನೆರಡಕ್ಕೂ ಅಧಿಕ ಹಳ್ಳಿಗಳು ಈಗಾಗಲೇ ನೀರಿಗೋಸ್ಕರ ಹಾಹಾಕಾರ ಎದ್ದಿದೆ. ಮುಖ್ಯವಾಗಿ ಸರ್ಕಾರ ಇದೀಗ ಏನ್ ಹೇಳಿದೆ ಅಂದ್ರೆ ಯಾವುದಕ್ಕೆಲ್ಲ ನೀರು ಪೂರೈಕೆ ಮಾಡಬೇಕು, ಕೃಷಿಗೆ ಅಲ್ಲ, ಕೃಷಿಗೆ ಮಾಡ್ತಾ ಇಲ್ಲ, ಕೈಗಾರಿಕೆಗಳಿಗೆ ಮಾತ್ರ ಕುಡಿಯಲು ಮತ್ತು ಕುಡಿಲಿಕ್ಕೆ ಮಾತ್ರ ಈಗ ನೀರು ಉಪಯೋಗ ಆಗಬೇಕು ಅಂತ ಹೇಳ್ತದೆ. ಯಾವ ರೀತಿಯಲ್ಲಿ ಹೇಳ್ತಾರೋ ಗೊತ್ತಿಲ್ಲ, ಕೃಷಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ ಈಗ ಸದ್ಯದಲ್ಲಿ. ಕೈಗಾರಿಕೆ ಮತ್ತು ಕುಡಿಲಿಕ್ಕೆ ಮುಖ್ಯವಾಗಿ ನೀರನ್ನ ನಾವು ಪೂರೈಕೆ ಮಾಡಬೇಕು ಅಂತ ಹೇಳಿ ಹೇಳುವಂಥದ್ದು. ಇನ್ನು ಇನ್ನೂ ಒಂದು ಅಂಶ ಅಂತ ಹೇಳಿದ್ರೆ ಜಲಾಶಯಗಳಲ್ಲಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಜಲಾಶಯಗಳಲ್ಲಿ ಈಗಾಗಲೇ ಏನಂತ ಹೇಳಿದ್ರೆ ಒಳಹರಿವಿನ ನೀರಿನ ಒಳಹರಿವಿನ ಪ್ರಮಾಣ ಬಹಳಷ್ಟು ಕುಗ್ಗಿದೆ. ಈಗಾಗಲೇ ಆ ಎಂಟುನೂರ ತೊಂಬತ್ತೈದು ಟಿ ಎಂ ಸಿ ಹಿಡಿದುಕೊಳ್ಳುವಂಥ ಒಂದು ಜಲಾಶಯ ಈಗ ಕೇವಲ ಮುನ್ನೂರ ತೊಂಬತ್ತೈದು ಟಿ ಎಂ ಸಿಗೆ ಬಂದಿರುವಂಥದ್ದು ನೀರಿನ ಪ್ರಮಾಣ ಅಷ್ಟೇ ಮಾತ್ರ ಇದೆ. ಅಂದ್ರೆ ಅಷ್ಟ್ ಎಷ್ಟಕ್ಕೆಷ್ಟು ಅಜಗಜಾಂತರ ಆಗಿದೆ. ಅಂದ್ರೆ ಕಳೆದ ಬಾರಿ ಇಷ್ಟೊಂದಿರಲಿಲ್ಲ. ಕಳೆದ ಬಾರಿ ಈ ಸಮಯಕ್ಕೆ ಅಂದ್ರೆ ಮಳೆಗಾಲ ಮುಗಿದು ಕೆಲವು ತಿಂಗಳಾದ ಮೇಲೆ ಎಂಟುನೂರು ಸಾಮರ್ಥ್ಯದಲ್ಲಿ ಆರುನೂರು ಆದರೂ ಇರ್ತಿತ್ತು, ಈಗೇನಾಗಿದೆ ಮುನ್ನೂರಕ್ಕೆ ಬಂದಿದೆ. ಅಂದ್ರೆ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಈ ವರ್ಷದಲ್ಲಿ ಆಗಿರುವಂಥದ್ದು. ಮತ್ತೆ ಎಷ್ಟೋ ಸಲ ನಾವು ನೋಡ್ತೀವಿ, ಮಳೆಗಾಲ ಆದ ನಂತರದಲ್ಲಿ ಬೇರೆ ಕಡೆಗಳಲ್ಲಿ ಈ ಥರದ ನೀರಿನ ಸಮಸ್ಯೆ ಬಂದೇ ಬರುತ್ತೆ. ಅದರಲ್ಲಿ ಈ ವರ್ಷ ತೀವ್ರವಾಗಿ ಬಂದಿದೆ ಅಂತ ಹೇಳ್ತಾರೆ. ಇದಕ್ಕೆ ಬಹಳಷ್ಟು ತಜ್ಞರು ಬೇರೆ ಬೇರೆ ಕಾರಣಗಳನ್ನು ಕೂಡ ಕೊಡ್ತಾರೆ. ಇನ್ನು ಎಲ್ಲಿ ಹೆಚ್ಚಾಗಿದೆ ಅಂತ ಹೇಳಿ ನಮ್ಮ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದಾರೆ. ಅದರಲ್ಲೂ ಉಡುಪಿ, ಉತ್ತರ ಕನ್ನಡ, ಚಿಕ್ಕಮಗಳೂರು ಈ ಜಿಲ್ಲೆಗಳು ಯಾವತ್ತಾದ್ರೂ ಇವೇನಾದರೂ ಬರಡು ಭೂಮಿಗಳ ಅಲ್ಲ. ಉಡುಪಿಯಲ್ಲಿ ಹೈಯೆಸ್ಟ್ ಮಳೆ ಬೀಳುತ್ತೆ. ಉಡುಪಿ ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಾಗಿರ್ಬೋದು, ಸರಾಸರಿ ಮೂರು ಮೂರು ಸಾವಿರದಿಂದ ಮೂರುವರೆ ಸಾವಿರ ಮಿಲಿಮೀಟರ್ನಷ್ಟು ಮಳೆ ಬೀಳುತ್ತೆ ಅಲ್ಲಿ. ಹಾಗಾದ್ರೆ ಅಲ್ಲಿಯೇ ಚಿಕ್ಕಮಗಳೂರು ಅದು ಕೂಡ ಬಹಳಷ್ಟು ಅರಣ್ಯ ಪ್ರದೇಶ ಹೊಂದಿದೆ, ಅಲ್ಲಿ ಮಳೆ ಬೀಳುತ್ತೆ. ಇನ್ನು ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಕಾರವಾರ ಆ ಭಾಗಗಳಲ್ಲೆಲ್ಲ ಬರುವಂಥ, ಶಿರಸಿ ಅದು ಕೂಡ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಬರುವಂಥದ್ದು, ಅಲ್ಲಿಯೂ ಕೂಡ ಬಹಳಷ್ಟು ಮಳೆ ಬೀಳುತ್ತೆ. ಹಾಗಾದ್ರೆ ಅಂತಹ ಮೂರು ಜಿಲ್ಲೆಗಳಲ್ಲಿ ಯಾಕೆ ನೀರಿನ ಬರ ಬಂತು ಒಂದು ಯೋಚನೆ ಮಾಡಿದಾಗ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೀರನ್ನ ಸಂಗ್ರಹ ಮಾಡಲಿಕ್ಕೆ ಯೋಗ್ಯವಾದಂತಹ ಅಣೆಕಟ್ಟುಗಳು ಅಲ್ಲಿ ಇಲ್ಲ, ಅದು ಒಂದು. ಇನ್ನೊಂದೇನಂತ ಹೇಳಿದ್ರೆ ಅಲ್ಲಿ ಬೀಳುವಂತಹ ಮಳೆ ಅಪಾರ ಪ್ರಮಾಣದಲ್ಲಿ ಆದರೂ ಕೂಡ ಅದು ನೇರವಾಗಿ ಹೋಗಿ ಸಮುದ್ರ ಸೇರುತ್ತೆ. ಈ ಎರಡು ಜಿಲ್ಲೆಗಳನ್ನ ಹೇಳ್ತಾರೆ, ಚಿಕ್ಕಮಗಳೂರು ಬಿಟ್ಟು ಉಡುಪಿ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ಅವು ಸಮುದ್ರ ವ್ಯಾಪ್ತಿಯನ್ನು ಹೊಂದಿರುವಂಥದ್ದು. ನೇರವಾಗಿ ಏನಾಗುತ್ತೆ, ಸೀದಾ ಹೋಗಿ ಸಮುದ್ರಕ್ಕೆ ಸೇರುವಂಥದ್ದು. ಅಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳುವಂಥದ್ದು ಯಾವುದೇ ವ್ಯವಸ್ಥೆಗಳು ಅಷ್ಟರ ಪ್ರ ಮಟ್ಟಿಗೆ ಇಲ್ಲ. ಉಡುಪಿ ಜಿಲ್ಲೆ ನೋಡೋದಾದ್ರೆ ಸ್ವರ್ಣ ಅಣೆಕಟ್ಟನ್ನು ನಮ್ಮಲ್ಲಿ ಸ್ವರ್ಣ ನದಿ ಅದೇ ಹೆಚ್ಚಾಗಿ ಮಾಡುವಂಥದ್ದು. ಮತ್ತೆ ಅಲ್ಲಿ ಲಾಂಗ್ ಆಗಿ ಹರಿಯುವಂಥ ನದಿಗಳು ಇಲ್ಲ ಆ ಜಿಲ್ಲೆಗಳಲ್ಲಿ, ಉದ್ದ ಹರಿಯುವಂಥದ್ದು, ಅಲ್ಲಲ್ಲಿ ನೀರಿನ ಪೂರೈಕೆ ಅದು ಒಂದು. ಇಷ್ಟೆಲ್ಲ ಸಮಸ್ಯೆಗಳು ಆಯಾ ಜಿಲ್ಲೆಗಳಲ್ಲೇ ಇದೆ ಅಂತ ಹೇಳಿದ್ರೆ, ಅಂದ್ರೆ ಹೆಚ್ಚು ಹೆಚ್ಚು ಮಳೆ ಬೀಳುವಲ್ಲೇ ಇದೆ ಅಂತ ಹೇಳಿದ್ರೆ, ಇನ್ನು ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಪಾಡೇನು, ಎಷ್ಟರ ಮಟ್ಟಿಗೆ ನಾವು ಬಂದು ನಿಂತಿದ್ದೇವೆ. ಅಲ್ಲೇ ಅಷ್ಟು ಬಂದ್ರೆ ಇಲ್ಲಿ ಇನ್ನು ಮುಂದೆ ಮಾ ಇಲ್ಲಿ ಹೇಳಿದ್ದಾರೆ, ಇನ್ನು ಜೂನ್ವರೆಗೆ ಹೇಗಾದ್ರೂ ಮಾಡಿ ನಿರ್ವಹಿಸಲೇಬೇಕು, ನೆಕ್ಸ್ಟ್ ಮಳೆ ಬರುವ ತನಕ ಆಯಾಯ ಜಿಲ್ಲಾಡಳಿತಗಳು ಹೇಗಾದ್ರೂ ಮಾಡಿ ನಿರ್ವಹಣೆ ಮಾಡಲೇಬೇಕು ಅಂತೇಳಿ. ಮನುಷ್ಯರ ಗತಿ ಹೇಗಾದ್ರೆ ಜಾನುವಾರುಗಳ ಗತಿ, ಪ್ರಾಣಿ ಪಕ್ಷಿಗಳ ಗತಿ ಏನಾಗುತ್ತೆ ಅಂತ ನಾವು ನೋಡ್ಲಿಕ್ಕಾಗಲ್ಲ. ಇನ್ನೂ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಕಳೆದ ಮೂರು ವರ್ಷಗಳ ಹಿಂದೆ ಜಾರಿಗೆ ತಂದರು, ಜಲ ಜೀವನ್ ಮಿಷನ್ ಅಂತೇಳಿ. ಅದರ ಮುಖ್ಯ ಉದ್ದೇಶ ಎಲ್ಲರಿಗೂ ಕೂಡ ಕುಡಿಲಿಕ್ಕೆ ನೀರು ಕೊಡಬೇಕು ಅಂತ ಹೇಳಿ, ಅಂದ್ರೆ ಪ್ರತಿ ಮನೆ ನಳ ಹಾಕೋದು, ನಳದ ಮೂಲಕ ಎಲ್ಲರಿಗೂ ನೀರು ಕೊಡಬೇಕು ಅಂತ ಹೇಳಿ ಯೋಜನೆಯನ್ನು ಜಾರಿಗೆ ತಂದರು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಎಲ್ಲಾ ದೇಶಾದ್ಯಂತ ಎಲ್ಲಾ ಮನೆಗಳಲ್ಲೂ ಕೂಡ ಅನುಷ್ಠಾನ ಆಗಬೇಕು ಅಂತ ಹೇಳಿ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂತು, ಅನುಷ್ಠಾನ ಮಾಡಿದ್ರು, ಪ್ರತಿ ಮನೆಗೂ ನಲ್ಲಿ ಹಾಕಿದ್ರು, ಪ್ರತಿ ಮನೆಗೂ ಮೀಟರ್ ಹಾಕಿದ್ರು, ಇದೆಲ್ಲ ಆಯ್ತು. ಶಾಶ್ವತವಾಗಿ ಕುಡಿ ಕುಡಿಯುವ ನೀರಿನ ಸಮಸ್ಯೆನ ಹೋಗಲಾಡಿಸಬೇಕು ಅಂತೇಳಿ ಯೋಜನೆಯನ್ನ ಮಾಡಿದ್ರು. ಯೋಜನೆಯನ್ನ ಯಾವುದೇ ಮಾಡ್ಲಿ, ಇವತ್ತು ಎಷ್ಟೇ ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಪ್ರಕೃತಿ ಮಡಿಲಲ್ಲಿರ್ತಕ್ಕಂತಹ ನೀರಿನ ಮೂಲಗಳೇ ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ? ಜಲಮೂಲಗಳೇ ಇಲ್ಲ ನಮ್ಮಲ್ಲಿ. ಇವತ್ತು ಬತ್ತಿ ಹೋಗ್ತಾ ಇದೆ. ಬೀಳುವಂತಹ ಮಳೆ ಪ್ರಮಾಣ ಕಡಿಮೆ ಆಗಿದೆಯಾ? ಕಡಿಮೆ ಆಗಿದೆ, ಇಲ್ಲ ಅಂತ ಒಪ್ಕೊಳ್ಳೋಣ. ನಮ್ಮಲ್ಲಿ ಅರಣ್ಯ ಪ್ರದೇಶಗಳು ನಾಶ ಆಗ್ತದೆ. ಮಿತ ಬಳಕೆ ಇಲ್ವೇ ಇಲ್ಲ. ಮಿತ ಈಗ ಹೇಳಿದಾರೆ ಇಲ್ಲಿ ಎಷ್ಟು ಬೇಕಷ್ಟೇ ನಮ್ಮ ಪೇಪರಲ್ಲೇ ಪ್ರಕಟ ಆಗಿರುವಂತಹ ಅಂಶ, ಮಿತ ಬಳಕೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಸೂಚನೆ ನೀಡಿದೆ. ಹೌದು, ಮಿತ ಬಳಕೆ ಅಂತ ಹೇಳ್ತಾರೆ, ಮಾಡ್ತಾರ ಎಲ್ರು? ಮಾಡೋದಿಲ್ಲ.
ಅತಿ ಹೆಚ್ಚು ನಮಗೆ ಅಗತ್ಯ ಇಲ್ಲದಂದ್ರೆ ಡೈಲಿ ಇದು ಮಾಡುವಂಥದ್ದು, ಕುಡಿಲಿಕ್ಕೆ, ಬಟ್ಟೆ ತೊಳೆಯೋಕ್ಕೆ, ಅಡುಗೆ ಮಾಡಲಿಕ್ಕೆ ಬೇಕಾಗತ್ತೆ, ಎಷ್ಟು ಬೇಕಷ್ಟು ಮಾಡ್ತಾರೆ.
ಜನರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನೀರಿದೆ, ಬೋರ್ವೆಲ್ ಇದೆ, ಆದರೆ ಬಾವಿ ಇದೆ ಅಂತ ಅನ್ಕೊಂಡು
ಬೋರ್ವೆಲ್ ಇದೆ. ತಾವು ಹೇಳಿದಾಗೆ ಅಗ ಅಗತ್ಯ ಬಿದ್ದಲ್ಲಿ ಮಾತ್ರ ಬೋರ್ವೆಲ್ಗಳನ್ನು ಕೊರಿಬೇಕು. ಖಾಸಗಿ ಬೋರ್ವೆಲ್ಗಳನ್ನ ಏನಾದರೂ ಅಗತ್ಯ ಬಂದ್ರೆ ಅವುಗಳನ್ನ ವಶಪಡಿಸಿಕೊಳ್ಳುವಂಥದ್ದು ಸರ್ಕಾರದ ಅಧೀನದಲ್ಲಿ ಇರುತ್ತೆ. ಖಾಸಗಿ ಬಾವಿಯಾಗಿರ್ಲಿ, ಖಾಸಗಿ ಬೋರ್ವೆಲ್ಗಳಾಗಿರ್ಲಿ, ಪ್ರೈವೇಟ್ ಆಗಿದ್ರು ಕೂಡ ನೀರಿನ ಅಗತ್ಯ ಬೇಕಾದಾಗ ಅದು ಅವರ ಸ್ವತ್ತಲ್ಲ, ಅದು ಸರ್ಕಾರದ ಸ್ವತ್ತು ಅಥವಾ ಅದು ಸಾರ್ವಜನಿಕರ ಸ್ವತ್ತಾಗಿ ಪರಿಗಣಿಸುತ್ತೆ. ಅಲ್ಲಿಂದ ಕೂಡ ಟ್ಯಾಂಕರ್ಗಳಿಗೆ ನೀರನ್ನ ಪೂರೈಕೆ ಮಾಡಬಹುದು ಅಂತೇಳಿ. ಮತ್ತೆ ಇದರಲ್ಲಿ ಇನ್ನೊಂದು ಅಂಶ ಹೇಳುವುದಾದ್ರೆ, ಜಲಜೀವನ್ ಮಿಷನ್ ಅಲ್ಲಿ ಹೇಳಿದ್ರು ನಲ್ಲಿ ಹಾಕ್ತೇವೆ, ನೀರು ಕೊಡ್ತೀವಿ ಎಲ್ರಿಗೂ ಕೂಡ ಕಂಟಿನ್ಯೂ, ಅಂದ್ರೆ ಟ್ವೆಂಟಿ ಫೋರ್ ಅವರ್ ನೀರು ಬರುತ್ತೆ ನಿಮ್ಮ ಮನೆಗೆ. ಅದು ಹೇಳಿದ್ರ ಜೊತೆಗೆ ಇನ್ನೂ ಒಂದು ಹೇಳಿದ್ರು, ಅಂತರ್ಜಲ ಮಟ್ಟ ಹೆಚ್ಚಳ ಮಾಡಬೇಕು ಅನ್ನೋ ಒಂದು ಅಂಶವನ್ನು ಸೇರಿಸಿದ್ರು. ಅಂದ್ರೆ ನಾವು ಉಪಯೋಗಿಸಿದಂತಹ ನೀರನ್ನ ತ್ಯಾಜ್ಯ ನೀರಾಗಿ ಏನು ಹೊರ ಹೋಗುತ್ತಲ್ವಾ, ಕುಡಿಯೋಕೆ ನಾವು ಎಷ್ಟು ಕುಡಿತೀವಿ ಅಂದ್ರೆ ಒಬ್ಬ ಮನುಷ್ಯ ದಿನಕ್ಕೆ ಮೂರಿಂದ ನಾಲ್ಕು ಲೀಟರ್ ಮಾತ್ರ ಕುಡಿತಾನೆ. ನಮ್ಮ ಮನೆಯಲ್ಲಿ ಸಿಂಟ್ಯಾಕ್ಸ್ ಐನೂರು ಲೀಟರ್ ಇರುತ್ತೆ. ಆ ಐನೂರು ಲೀಟರ್ ಸಿಂಟ್ಯಾಕ್ಸ್ ಅಲ್ಲಿ ಒಬ್ಬ ಮನುಷ್ಯ ಕೇವಲ ಮೂರರಿಂದ ನಾಲ್ಕು ಲೀಟರ್ ಕುಡಿಲಿಕ್ಕೆ ಯೂಸ್ ಮಾಡ್ತಾನೆ. ಅಡುಗೆಗೆ ಒಂದು ಐದರಿಂದ ಹತ್ತು ಲೀಟರ್ ಉಪಯೋಗ ಮಾಡ್ತಾನೆ. ಸ್ನಾನಕ್ಕೆ, ಶೌಚಾಲಯಕ್ಕೆ ಎಲ್ಲ ಸೇರಿಯೂ ಕೂಡ ಒಬ್ಬ ಮನುಷ್ಯನಿಗೆ ನೂರು ಲೀಟರ್ ಸಾಕು. ಹಾಗಾದ್ರೆ ಉಳಿದಂತ ನಾನ್ನೂರು ಲೀಟರ್ ಎಲ್ಲಿ ಹೋಗುತ್ತೆ? ತ್ಯಾಜ್ಯ ನೀರಾಗಿ ಹೊರ ಹೋಗುತ್ತೆ. ಹಾಗಾಗಿ ಅದನ್ನು ಇಂಗಿಸುವಂತ ಕೆಲಸ ಆಗಬೇಕು. ಇವತ್ತು ತ್ಯಾಜ್ಯ ನೀರು ಇಂಗಿದ್ರೆ ನಾಳೆ ಅದೇನಾಗಿದ್ರೆ ಶುದ್ಧ ನೀರಾಗಿ ನಮಗೆ ವಾಪಸ್ ಪ್ರಕೃತಿ ನಮಗೆ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಕೆಲಸವನ್ನ ಯಾರೂ ಮಾಡ್ತಿಲ್ಲ. ಪ್ರತಿಯೊಬ್ರು ಏನ್ ಮಾಡ್ತಾರೆ, ಉಪಯೋಗಿಸ್ತಾರೆ, ಆಯ್ತು ನನ್ನ ಪಾಡಿ ಇವತ್ತು ನನ್ನ ಕೆಲಸ ಮುಗೀತು ಅಂತ ಹೇಳುವಂಥದ್ದು. ಮರಗಳನ್ನ ನೆಡುವಂಥದ್ದು ಎಷ್ಟು ಹೇಳಿದ್ರು ಕೂಡ ಆಗ್ತಾ ಇಲ್ಲ. ಸರ್ಕಾರ ಎಷ್ಟೋ ಕೋಟಿಗಟ್ಟಲೆ ಅದಕ್ಕೆ ಮೀಸಲಿಡುತ್ತೆ. ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿಯನ್ನ ಈ ಕುಡಿಯುವ ನೀರು ಏನು ಮನೆ ಮನೆಗೆ ಗಂಗೆ ಅನ್ನುವಂತಹ ಯೋಜನೆಗೆ ಜಾರಿ ಮೀಸಲಿಟ್ಟಿದ್ದಾರೆ. ಆದ್ರೂ ಕೂಡ ಅದನ್ನ ಮಾಡುವಂಥದ್ದು ಆಗ್ತಾ ಇಲ್ಲ. ಹಾಗಾಗಿ ನೀವು ಯಾವುದೇ ಯೋಜನೆ ತನ್ನಿ, ಇರುವಂತಹ ಮೂಲಗಳು ಇಲ್ದಿದ್ರೆ ಏನೂ ಸಾಧ್ಯ ಇಲ್ಲ. ಇವತ್ತು ಬರಡಾಗ್ತಿದೆ ಅನ್ಲಿಕ್ಕೇನು, ಮಳೆ ನೀರು ಕೊಯ್ಲು ಎಷ್ಟು ದಿನದಿಂದ ನಾವು ಕೇಳ್ತಾ ಇದೀವಿ. ನಾವು ಶಾಲೆ ಕಲಿಯುವಾಗಲಿಂದ ಕೂಡ ಮಳೆ ನೀರಿನ ಕೊಯ್ಲು ಬಗ್ಗೆ ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅದು ಸಕ್ಸಸ್ ಆಗಿ ಯಾರೂ ಮಾಡಿಲ್ಲ. ಹಾಗಾಗಿ ನೀರಿನ ಸಮಸ್ಯೆಗಳಿಗೆ ಸರ್ಕಾರಗಳು ಹೊಣೆ ಅಲ್ಲ, ಜನರೇ ಹೊಣೆ. ನಾವು ನಾವೇ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ತೀವ್ರ ಬರ ಅಂತೂ ಇಲ್ಲಿ ಬಂದಿದೆ. ಇನ್ನು ಟ್ಯಾಂಕರ್ ಮೂಲಕ ನೀರನ್ನು ಸಪ್ಲೈ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಮತ್ತೆ ಬೋರ್ವೆಲ್ಗಳು ತುಂಬಾ ಆಳಕ್ಕೆ ಹೋಗಿದೆ. ಇವತ್ತು ಎಷ್ಟು ಬೋರ್ವೆಲ್ಗಳನ್ನು ಕೊರಿತಾ ಇದ್ದೇವೆ, ಬೋರ್ವೆಲ್ಗಳೇ ಎಷ್ಟೋ ಅಂತರ್ಜಲ ಮಟ್ಟ ನಾಶ ಮಾಡ್ಲಿಕ್ಕೆ ಕಾರಣ ಆಗಿದೆ. ಎರಡು ಎರಡು ಎರಡೂವರೆ ಸಾವಿರ ಆಳಕ್ಕೆ ಹೋಗಿದೆ. ಇನ್ನು ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಬೆಂಗಳೂರು ಗ್ರಾಮಾಂತರದಂತಹ ಪ್ರದೇಶಗಳಲ್ಲಿ ಎಲ್ಲಿಯೂ ನೀರಿನ ಮೂಲಗಳೇ ಇಲ್ಲ. ಬೋರ್ವೆಲ್ ಕೊರೆದ್ರೂ ಸಿಗೋದಿಲ್ಲ, ನದಿಗಳಂತೂ ಇಲ್ವೇ ಇಲ್ಲ. ಅದಕ್ಕೋಸ್ಕರವೇ ಎತ್ತಿನ ಹೊಳೆ ಯೋಜನೆ ಅನ್ನುವಂಥ ಯೋಜನೆಯನ್ನು ಜಾರಿಗೆ ತಂದರು. ಅದಕ್ಕೂ ಕೂಡ ಪರಿಸರ ಹೋರಾಟಗಳು ಸಾಕಷ್ಟಾಯ್ತು. ಏನಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ, ನೀರಿಗೋಸ್ಕರ ಹಾಹಾಕಾರ ಬರುವಂಥದ್ದು, ನೀರಿಗೋಸ್ಕರವೇ ಯುದ್ಧ ಆಗುವಂತಹ ಪರಿಸ್ಥಿತಿಗಳು ಕೂಡ ಬಂದರೂ ಬರಬಹುದು ಅನ್ನುವಂಥ ಮಾತುಗಳನ್ನು ನಾವು ಎಷ್ಟೋ ಹಿರಿಯರು ಹೇಳ್ತಾರೆ, ಆದರೂ ಎಚ್ಚೆತ್ಕೊಳ್ತಾ ಇಲ್ಲ. ಹ್ಮ್, ಬರ ಈ ವರ್ಷ ಅಲ್ಲ, ಮುಂದೆ ಇದಕ್ಕಿಂತ ಭೀಕರವಾದಂಥದ್ದು ಬರುತ್ತೆ.
ಮತ್ತು ಸ್ಪೆಷಲಿ ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ನೋಡಿದ್ವಿ ಅಂದ್ರೆ ಮಹಾರಾಷ್ಟ್ರಕ್ಕೆ ನಂಬ್ಕೊಂಡಿದ್ವಿ, ಅಲ್ಲಿ ಹೆಚ್ಚು ಮಳೆ ಆಗತ್ತೆ, ಈ ಕಡೆ ಎಲ್ಲ ಭಾಗಕ್ಕೆಲ್ಲ ನದಿ ನೀರು ಬರುತ್ತೆ ಅಂತ ಅನ್ಕೊಂಡಿದ್ವಿ.
ಹೌದು,
ಆದ್ರೆ ಈಗ ಅಲ್ಲೂ ಕೂಡ ಮಳೆ ಆಗಿಲ್ಲ. ಹೀಗಾಗಿ ಎಲ್ಲಾ ಕಡೆ ಸಮಸ್ಯೆ ಎದುರಾಗೋ ಸಾಧ್ಯತೆ.
ಸಾಧ್ಯತೆ ಇದೆ. ಇನ್ನೊಂದು ಅಂಶವನ್ನ ಗಮನಿಸಬೇಕು ಮಂಜುನಾಥ್ ಸರ್ ಇಲ್ಲಿ. ನಾನೀಗ ಹೇಳಿದ್ನಲ್ಲ ಮನೆ ಮನೆಗೆ ಗಂಗೆ ಅನ್ನೋ ಯೋಜನೆ ಕೊಟ್ಟರು. ಕೊಟ್ಟಾದ್ಮೇಲೆ ಕೆಲವು ಜಿಲ್ಲೆಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಬೆಳಿಗ್ಗೆ ಒಂದು ಎರಡು ಗಂಟೆಯಿಂದ ಮೂರು ಗಂಟೆ ನೀರು ಬಿಡ್ತಾರೆ, ಸಂಜೆ ಒಂದು ಎರಡು ಗಂಟೆಯಿಂದ ಮೂರು ಗಂಟೆ ನೀರು ಬಿಡ್ತಾರೆ. ನಾನು ಉತ್ತರ ಕರ್ನಾಟಕದ ನಮ್ಮ ಬಹುತೇಕ ಹಳ್ಳಿಗಳಲ್ಲಿ ನೋಡಿದಾಗ ನೀರಿದೆ ಅಂತ ಹೇಳಿ ಇಪ್ಪತ್ತು ಹನ್ನೆರಡು ಗಂಟೆ ಕೂಡ ನೀರು ಬಿಡುದು. ಬೆಳಿಗ್ಗೆ ಆರು ಗಂಟೆಗೆ ನೀರು ಸ್ಟಾರ್ಟ್ ಮಾಡಿದ್ರೆ ಸಂಜೆ ಆರು ಗಂಟೆಗೆ ಅದನ್ನ ಬಂದ್ ಮಾಡ್ತಾರೆ. ಯಾರು ವಾಲ್ಮ್ಯಾನ್ಗಳೇನು ವಾಟರ್ ಮ್ಯಾನ್ಗಳು ಅಂತಿರ್ತೇವೆ ಅವರು ಬಂದ್ ಮಾಡ್ತಾರೆ. ಹಾಗಾದ್ರೆ ಹನ್ನೆರಡು ಗಂಟೆಯೂ ಕೂಡ ಕಂಟಿನ್ಯೂ ನೀರು ಕೊಟ್ಟರೆ ಜನಕ್ಕೆ ಏನು ಅನ್ಸುತ್ತೆ, ನೀರಿದೆಯಲ್ಲ ಅನ್ಕೊಂಡು ಎಷ್ಟು ಬೇಕಾದಷ್ಟು ಬಟ್ಟೆ ತೊಳೆಯೋದು, ಯಾವಾಗ ದನಗಳನ್ನ ತೊಳೆಯೋದು ಅಥವಾ ಇನ್ಯಾವುದೇ ಬೇರೆ ಬೇರೆ ಕೆಲಸಗಳಿಗೆ ಮಾಡೋದಂದ್ರೆ ಕಂಟಿನ್ಯೂ ಇರುತ್ತೆ. ಅದೇ ಒಂದು ವೇಳೆ ಬೆಳಿಗ್ಗೆ ಎರಡು ಗಂಟೆ ಅಷ್ಟೇ ಬಿಡ್ತಾರಪ್ಪ ಅಂತ ಗೊತ್ತಿದ್ರೆ ಅವ್ರು ಏನ್ ಮಾಡ್ತಾರೆ, ಒಂದು ಟ್ಯಾಂಕಲ್ಲಿ ನೀರನ್ನ ಸಂಗ್ರಹ ಮಾಡಿ ಇಟ್ಕೊಂಡು ಅದರಲ್ಲಿ ಸೇಫ್ ಮಾಡ್ತಾರೆ. ಇವ್ರಿಗೆ ನೀರು ಬರುತ್ತೆ ಅನ್ನುವಂಥದ್ದು ಒಂದು ಕಾನ್ಫಿಡೆಂಟ್ ಇದ್ದಾಗ ಏನ್ ಮಾಡ್ತಾರೆ, ಆ ಬಂದಾಗ ಆನ್ ಮಾಡಿ ಇಡುದು ಅಥವಾ ಹೊಲಗಳಿಗೆ ಹೋಗೋದು ಅಥವಾ ಏನಾದ್ರೂ ಕೆಲಸಕ್ಕೆ ಹೋದ್ರೆ ಬೆಳಿಗ್ಗೆ ಆನ್ ಮಾಡಿಟ್ಟು ಮರ್ತು ಹೋಗುವಂಥ ಸನ್ನಿವೇಶಗಳು ಇರುತ್ತೆ. ಹಾಗಾಗಿ ಏನ್ ಮಾಡ್ಬೇಕು, ಸೀಮಿತವಾಗಿ ಆಯಾಯ ಗ್ರಾಮ ಪಂಚಾಯತ್ಗಳೇ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಒಂದ್ ಎರಡರಿಂದ ಮೂರು ಗಂಟೆ ಬಿಡಬೇಕು, ಆಮೇಲೆ ಸಂಜೆ ಬೇಕಾದ್ರೆ ಒಂದ್ ಎರಡರಿಂದ ಮೂರು ಗಂಟೆ ಬಿಡಬೇಕು. ಯಾಕಂದ್ರೆ ಕೆಲಸಗಳಿರುವುದು ಅದೇ ಸಮಯದಲ್ಲಿ. ಹಾಗಾಗಿ ನೀರನ್ನ ಮಿತ ಬಳಕೆ ಮಾಡೋದಕ್ಕಿಂತ ಅದಕ್ಕೆ ಕ್ರಮಗಳನ್ನು ಕೈಗೊಳ್ಳುವಂತ ಕೈಗೊಳ್ಳುವತ್ತ ಸರ್ಕಾರಗಳಾಗಿರ್ಬೋದು, ಸ್ಥಳೀಯ ಪಂಚಾಯತ್ಗಳು ಗಮನ ಹರಿಸಬೇಕು. ಹಾಗಾದಾಗ ಮಾತ್ರ ಇಂಥ ಬರ ಪರಿಸ್ಥಿತಿಗಳನ್ನು ನಾವು ಮುಂದಿನ ವರ್ಷದ ಮಳೆಗಾಲದ ತನಕ ಎದುರಿಸಲಿಕ್ಕೆ ಸಾಧ್ಯವೇ ಹೊರತು ಇಲ್ಲದಿದ್ರೆ ಮತ್ತಷ್ಟು ಹಾಹಾಕಾರ ಏಳುವಂಥದ್ದು ಕಟ್ಟಿಟ್ಟ ಬುತ್ತಿನೇ.
ನೀರನ್ನ ಮಿತವಾಗಿ ಬಳಸಿ, ಆನಂತರ ಇದನ್ನ ಒಳ್ಳೆಯ ರೀತಿಯಲ್ಲಿ ಇದನ್ನೊಂದು ಮೆಸೇಜ್ ಅಂತ ತಿಳ್ಕೊಂಡು ನೀರನ್ನ ಬಳಸಕ್ಕೆ ಸ್ಟಾರ್ಟ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.